ಯಾಕೆ ಬರ್ತಾರೆ ಅಂತ ಅಂದ್ರೆ ಅರವತ್ತು ನಾಲ್ಕು ಲಕ್ಷಕ್ಕೂ ಹೆಚ್ಚು ಸದಸ್ಯರು ಸಾಲ ತಗೊಂಡು ಸಾಲ ವಾಪಸ್ ಕಟ್ತಿದ್ದಾರೆ. ಒಂದು ಹತ್ತು ಸಾವಿರ ಜನಕ್ಕೋ ಐದು ಸಾವಿರ ಜನಕ್ಕೋ ಇನ್ನು ಒಂದು ಸ್ವಲ್ಪ ಜನಕ್ಕೆ ಕೊಟ್ಟಿದ್ದ ಸಾಲನೇ ವಾಪಸ್ ಕಟ್ಟಲ್ಲ ಬ್ಯಾಂಕಿಗೆ. ಎಲ್ಲಿ ಇದು ಈ ದೇಶದಲ್ಲೆಲ್ಲ, ಪ್ರತಿ ದೇಶದಲ್ಲೂ. ಆದ್ರೆ S K D R D P Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದಲ್ಲಿ ಅರವತ್ನಾಲ್ಕು ಲಕ್ಷ ಜನ ಸಾಲ ತಗೊಳ್ತಾರೆ, ಒಬ್ರು ಇಬ್ರಲ್ಲ. ಅದು ತೆಗೆದುಕೊಂಡು ಸಾಲವನ್ನ ಮರುಪಾವತಿ ಮಾಡ್ತಾರೆ. ಹೆಂಗೆ, ಯಾವ ರೀತಿ ಮಾಡ್ತಿದ್ದಾರೆ ಇದನ್ನ ಅಂತ ಈ ವ್ಯವಸ್ಥೆಯನ್ನ ನೋಡ್ಲಿಕ್ಕೆ ವಿಶ್ವಸಂಸ್ಥೆ ಬ್ಯಾಂಕಿನ ಪ್ರತಿನಿಧಿಗಳು ಧರ್ಮಸ್ಥಳಕ್ಕೆ ಬರ್ತಾರೆ. ಅದ್ರಲ್ಲೊಬ್ಬ ಕ್ರಿಸ್ಟೋಫರು ಇರ್ತಾನೆ. ಏನ್ ಮಾಡೋಣ, ಅವನಿಗೆ ಇದು ವ್ಯವಸ್ಥೆ ನೋಡಿ ಅವನಿಗೆ ಗೊತ್ತಾಗುವಂತ ಮೂಲ ಏನು ಅಂತ ಅಂದ್ರೆ, ಅವನಿಗೆ ಗೊತ್ತಾಗೋದೇನು ಅಂತ ಅಂದ್ರೆ, ಧರ್ಮಸ್ಥಳದ ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ಮೇಲಿನ ನಂಬಿಕೆಯಿಂದ ಜನ ವಾಪಸ್ ಹಣ ಕಟ್ತಿದ್ದಾರೆ ಹೊರತು ಇದು ನನ್ನ ದುಡ್ಡು ಅಂತ ಅವ್ರು ನೋಡೇ ಇಲ್ಲ. ಇದು ಪ್ರಸಾದದ ರೂಪದಲ್ಲಿ ನಮಗೆ ಸಿಕ್ಕಿದೆ, ಇದನ್ನ ನಾನು ವಾಪಸ್ ಕೊಡಬೇಕು. ಒಂದು ಶ್ರದ್ಧೆ ಮತ್ತು ಭಕ್ತಿಯ ಆಧಾರದಲ್ಲಿ ಆ ಹಣ ವಾಪಸ್ ಕಟ್ತಾ ಇದ್ದಾರೆ. ಇಷ್ಟು ದೊಡ್ಡ ನೆಟ್ವರ್ಕ್ ಅಂದ್ರೆ ಒಂದು ಸರ್ಕಾರ ಕೂಡ ಮಾಡಲಾಗದಂತಹ ಒಂದು ಕೆಲಸವನ್ನ ಒಂದು ಸಂಸ್ಥೆ ಮಾಡ್ತಾ ಇದೆ, ಒಂದು ದೇವಾಲಯ ಮಾಡ್ತಾ ಇದೆ. ಎಸ್, ದೇವಾಲಯ ಅಂದ್ರೆ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡೋದೇ. ಇವತ್ತು ನಾನು ಓಪನ್ ಆಗಿ ಹೇಳ್ತೀನಿ, ಈ ದೇಶದ, ಈ ರಾಜ್ಯದ, ಕರ್ನಾಟಕ ರಾಜ್ಯದ ಯಾವುದೇ ಒಂದು ಯಾವುದೇ ಒಂದು ಗ್ರಾಮಕ್ಕೆ ಕರ್ಕೊಂಡೋಗಿ ಅಲ್ಲಿಂದ ಗ್ರಾಮಾಭಿವೃದ್ಧಿ ಸಂಘದ ಸೌಲಭ್ಯವನ್ನು ತಗೊಂಡ ಒಬ್ಬನಾರು ಇಲ್ಲ ಇಲ್ಲ ಅನ್ನಿಲ್ಲ.
ಒಂಚೂರು ಹಿಂದೆ ಹೋಗು.
ಬೇಕಾದ್ರೆ ನಾನು ನಿಮ್ಮ ಊರಿಗೂ ಬರ್ತೀನಿ. ಅಲ್ಲೂ ಕೂಡ ಟ್ರ್ಯಾಕ್ಟರ್ ತಗೊಂಡವರಿದ್ದಾರೆ, ಕೃಷಿ ಯಂತ್ರೋಪಕರಣ ತಗೊಂಡವರಿದ್ದಾರೆ, ಅದ್ರ ಜೊತೆ ಜೊತೆಯಲ್ಲಿ ಸಾಲ ತಗೊಂಡವರಿದ್ದಾರೆ. ಆದ್ರೆ ಈ ಇಡೀ ನೆಟ್ವರ್ಕ್ ಇತ್ತಲ್ಲ, ಇದು ನೋಡಿದಾಗ ಅವ್ರಿಗೆ ಅನ್ನಿಸ್ತು, ಒಂದು ದೇವಾಲಯ ಈ ಮಟ್ಟಕ್ಕೆ ಕೆಲಸ ಮಾಡ್ಬೋದಾ? ಹೌದು, ಹಿಂದೆ ದೇವಾಲಯಗಳನ್ನು ಕಟ್ಟಿದ್ದು ಅದಕ್ಕೆ, ಜಾತಿ ತಾರತಮ್ಯ ಮಾಡ್ಕೊಂಡು ಕುತ್ಕೊಳ್ಳಿ ಅಂತ ಅಲ್ಲ. ನೋಡಿ, ಧರ್ಮಸ್ಥಳದಲ್ಲಿ ಯಾವ ಜಾತಿ, ಧರ್ಮ, ಭೇದ, ಪಂಥ ಯಾವುದೂ ಇಲ್ಲ. ಅಷ್ಟೇ ಅಲ್ಲ, ಬರ್ತಕ್ಕಂಥ ಲಕ್ಷಾಂತರ ಜನರಿಗೆ ಅನ್ನದಾಸೋಹ ಮಾಡುದು. ಇದು ಯಾವ ಕ್ರೈಸ್ತ ಸಂಸ್ಥೆಗಳು ಅಥವಾ ಯಾವ ಇಸ್ಲಾಂ ಸಂಸ್ಥೆಗಳು ಮಾಡದೇ ಇರುವಂತ ಒಂದು ಅತ್ಯುನ್ನತವಾದ ಶ್ರೇಷ್ಠ ಕಾರ್ಯವನ್ನು ಮಾಡ್ತಾ ಇದ್ದಿದ್ದು ಧರ್ಮಸ್ಥಳ. ಸರ್ಕಾರ ಇಲ್ಲ ಅಂದ್ರೂ ಕೂಡ ಪ್ಯಾರಲಲ್ ಆಗಿ ಒಂದು ಸರ್ಕಾರ ಮಾಡಬಹುದಾದ ಅಷ್ಟೂ ಕಾರ್ಯಗಳನ್ನ ಮಾಡ್ತಾ ಇದ್ದಿದ್ದು ಧರ್ಮಸ್ಥಳ. ಆ ಕಾರಣಕ್ಕೆ ಅವತ್ತು ಟಾರ್ಗೆಟ್ ಮಾಡ್ಕೊಂಡು ಹೋಗ್ತಾರೆ ಅವರು. ಯಾರು ನೋಡೋಕ್ ಬಂದಿದ್ರಲ್ಲ ಅವರು ಅವತ್ತು ಹೊಟ್ಟೆ ಉರ್ಕೊಂಡು, ನಮ್ ಕೈಲಿ ಇದು ಸಾಧ್ಯ ಇಲ್ವಲ್ಲ, ಹಾಗಾದ್ರೆ ಇದು ಒಂದು, ಯಾಕೆಂದ್ರೆ ಫಸ್ಟ್ ಎಲ್ಲ ಅವ್ರಿಗೆ ಹೆಗ್ಗಳಿಕೆ ಏನಿತ್ತು ಅಂದ್ರೆ ಕ್ರೈ ಕ್ರೈಸ್ತ ಸಂಸ್ಥೆಗಳು ಮಾತ್ರ ಸರ್ವಿಸ್ ಮಾಡ್ತೀವಿ ಅಂತ, ನಾವು ಮಾತ್ರ ಎಜುಕೇಶನ್ ಸೊಸೈಟಿ ಕಟ್ತೀವಿ, ನಾವು ಮಾತ್ರ ಸರ್ವಿಸ್ ಮಾಡ್ತೀವಿ, ಮದರ್ ತೆರೆಸಾ ಮಾತ್ರ ಜಗತ್ತಿಗೆ ಸೇವೆ ಸಲ್ಲಿಸುವವರು ಯಾರು ಅಂದ್ರೆ ಮದರ್ ತೆರೆಸಾ ಮಾತ್ರ, ಅವ್ರು ಬಿಟ್ಟರೆ ಯಾರು ಇಲ್ಲ, ಅದು ಕ್ರಿಶ್ಚಿಯನ್ಸ್ ಅನ್ನೋದೇ. ಆದ್ರೆ ಯಾವಾಗ ನಮ್ಮಲ್ಲೊಬ್ರು ವೀರೇಂದ್ರ ಹೆಗ್ಗಡೆ ಅಂತ ಹುಟ್ಟಿಕೊಂಡ್ರು. ಅವರು ಇದು ನಮ್ಮ ಪುರಾತನ, ಇದು ನಮ್ಮ ಸನಾತನ ಅಂತ ಹೇಳಿ ಜಗತ್ತಿಗೆ ಭಾರತದ ಭವ್ಯತೆಯನ್ನು ತೋರ್ಸೋದಕ್ಕೆ ಶುರುವಾದ್ರು. ಟಾರ್ಗೆಟ್ ಆದ್ರು. ಟಾರ್ಗೆಟ್ ಆಗಿದ್ ಯಾರಿಂದ? ಹೊರಗ್ನೋರಿಂದ. ಆದ್ರೆ ಹೊರಗ್ನೋರ್ ಟಾರ್ಗೆಟ್ ಮಾಡ್ಕೊಳ್ಳೋಕೆ ಬಳಸಿದ್ ಯಾರನ್ನ? ಇತಿಹಾಸದಲ್ಲಿ ಏನಾಗಿತ್ತೋ ಅದು ಮತ್ತೆ ವಾಪಸ್ಸು ಬಳಸಿದ್ ನಮ್ಮೂರ್ನೇ. ನಮ್ಮೂರಲ್ಲಿ ಶ್ರದ್ಧೆ ಇರ್ಲಿಲ್ಲ, ನಮ್ಮೂರಲ್ಲಿ ಭಕ್ತಿ ಇರ್ಲಿಲ್ಲ, ನಮ್ಮೂರಲ್ಲಿ ಕರೆಕ್ಟ್ ಆದ ತಿಳುವಳಿಕೆ ಇರ್ಲಿಲ್ಲ. ಶುರು ಹಚ್ಕೊಂಡ್ರು ತಗೋ ವಾಪಸ್. ಇವತ್ತು ಹೇಳ್ತೀನಿ, ಯಾರ್ಯಾರು ಅಣ್ಣಪ್ಪನ ವಿರುದ್ಧ ಬಂದಿರ್ತಾರೋ ಎಲ್ಲರೂ ಬೀದಿಯಲ್ಲಿ ಹುಚ್ಚರಂತೆ ಓಡಾಡೋ ದಿನ ಜಾಸ್ತಿ ದೂರ ಇಲ್ಲ. ಕಥೆಗಳಿಗೆ, ಭಾವನೆಗಳಿಗೆ ಒಳಗಾಗೋದು ಬಿಟ್ಟು ಒಳಗಾಗೋದು ಬಿಟ್ಟು, ಹೌದು, ತಾಯಿ ಸೌಜನ್ಯಳಿಗೆ ನ್ಯಾಯ ಸಿಗಲೇ, ನೂರಕ್ಕೆ ನೂರು ಪರ್ಸೆಂಟ್ ನ್ಯಾಯ ಸಿಗ್ಬೇಕು. ಆದ್ರೆ ನ್ಯಾಯ ಸಿಗದಂತೆ ತಡೆದೋರು ಯಾರು? ಪ್ರಶ್ನೆ ಇದು. ನಾವ ಧರ್ಮಸ್ಥಳನ ಅಲ್ಲ. ನ್ಯಾಯ ಸಿಗದಂತೆ ತಡೆದಿದ್ದು ಯಾರು ಕೋರ್ಟ್ನಲ್ಲಿ ಕಟಕಟೆಯಲ್ಲಿ ನಿಂತ್ಕೊಂಡು ಸಾಕ್ಷಿ ಹೇಳ್ಬೇಕಿತ್ತು, ಅವರು ರಿವರ್ಸ್ ಸಾಕ್ಷಿ ಹೇಳಿದ್ರು.
ಅದು ಜನಗಳ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅದು.
ಹಾ, ಅದು ಕಾಣಿಸಲ್ಲ ಯಾಕೆ? ಅದಕ್ಕೆ ನಾವ್ ಹೇಳ್ತೀವಿ ತಾಯಿ ಸೌಜನ್ಯ ನ್ಯಾಯ ಸಿಗ್ಬೇಕು. ಆ ನ್ಯಾಯ ಯಾರೋ ಕೊಡೋದಲ್ಲ, ತಾಯಿ ಸೌಜನ್ಯಳೇ ತೆಗೆದುಕೊಳ್ತಾಳೆ. ಯಾಕೆ ಅಂತ ಅಂದ್ರೆ ತುಂಬಾ ಪವಿತ್ರವಾಗಿ ದೇಹತ್ಯಾಗ ಮಾಡಿದಂತಹ ಹದಿನಾರು ಹದಿನೇಳು ವರ್ಷದ ಕನ್ಯೆ ಒಬ್ಬಳು. ನೋಟ್ it, ಈ ಪಾಯಿಂಟ್ ನೋಟ್ ಮಾಡ್ಕೊಳ್ಳಿ. ಕನ್ಯೆ ಒಬ್ಬಳು ತುಂಬಾ ಪವಿತ್ರವಾಗಿ ತನ್ನ ದೇಹತ್ಯಾಗವನ್ನು ಮಾಡಿದ ಕನ್ಯೆ ಒಬ್ಬಳು ತನ್ನ ಆತ್ಮ ಇನ್ನೂ ಶಾಂತಿ ಹೊಂದಿಲ್ಲ. ಆ ಆತ್ಮ ಶಾಂತಿ ಹೊಂದುತ್ತೆ ಯಾವಾಗ ಅಂದ್ರೆ ತನ್ನ ದೇಹದ ಮೇಲಾದ ಗಾಯಗಳನ್ನು ಕೂಡ ತನ್ನ ಒಡಲೆಗೆ ಅಥವಾ ತನ್ನ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೆ ಸಂಪತ್ತಿಗಾಗಿ ಬಳಸ್ಕೊಳ್ತಾ ಇರೋ ನೀಚರನ್ನ ಮಟ್ಟೆ ಹಾಕದೆ, ಅವರನ್ನ ಹುಚ್ಚರಂತ ಮಾಡದೆ ಆ ತಾಯಿ ಆತ್ಮಕ್ಕೆ ಯಾವತ್ತೂ ಶಾಂತಿ ಸಿಗಲ್ಲ. ಸೌಜನ್ಯಳ ಆತ್ಮಕ್ಕೆ ಶಾಂತಿ ಸಿಕ್ಕೇ ಸಿಗುತ್ತೆ. ಅದು ಯಾವಾಗ ಸಿಗುತ್ತೆ ಅಂತಂದ್ರೆ ಅವರನ್ನು ಸಂಪೂರ್ಣ ಹುಚ್ಚರನ್ನಾಗಿ ಮಾಡಿದ್ಮೇಲೆ ಸಿಗುತ್ತೆ. ಹೌದು, ಈಗ ನಾವು ಏನು ಧರ್ಮ, ಈ ಒಂದು ಧರ್ಮಸ್ಥಳ ಉಳಿಸೋದಕ್ಕೆ ನಾವ್ಯಾರು? ತುಂಬಾ ಜನ ಗೋರಕ್ಷಣೆ ವಿಚಾರದಲ್ಲಿ ಮಾತಾಡ್ತಾ ಇದ್ದಾರೆ. ಗೋರಾ ಗೋರಕ್ಷಣೆ ಮಾಡ್ತೀವಿ, ಗೋ ಗೋವನ್ನ ರಕ್ಷಣೆ ಮಾಡೋದು ನಾವ್ ಯಾರು? ಗೋವು ನಮ್ಮನ್ನ ರಕ್ಷಣೆ ಮಾಡ್ಕೊಳ್ಳೋದು. ಗೋವಿಲ್ಲ ಅಂದ್ರೆ ನಾವ್ ಯಾರು ಇರೋದಕ್ಕೆ ಸಾಧ್ಯ ಇಲ್ಲ. ಗೋವಿಲ್ಲ ಅಂದ್ರೆ ಮಜ್ಜಿಗೆ ಇಲ್ಲ, ಮೊಸರಿಲ್ಲ, ಬೆಣ್ಣೆ ಇಲ್ಲ, ತುಪ್ಪ ಇಲ್ಲ, ನಾವು ಮಾಡೋ ಪನ್ನೀರು ಇಲ್ಲ, ಚೀಸು ಇಲ್ಲ, ಏನಂದ್ರೆ ಏನೂ ಇಲ್ಲ. ಗೋವಿಂದ ನಾವು. ಗೋವಿಲ್ಲ ಅಂದ್ರೆ ಸಗಣಿ ಇಲ್ಲ, ಗಂಜಲ ಇಲ್ಲ. ಗೋವಿಲ್ಲ ಅಂತಂದ್ರೆ ಗೊಬ್ಬರ ಇಲ್ಲ, ಗೋವಿಲ್ಲ ಅಂದ್ರೆ ಆಹಾರ ಇಲ್ಲ. ಗೋವು ನಮ್ಮನ್ನ ರಕ್ಷಣೆ ಮಾಡ್ತಾ ಇದೆಯೋ, ನಾವು ಗೋರಕ್ಷಕರು. ಗೋವು ನಮ್ಮನ್ನ ರಕ್ಷಣೆ ಮಾಡ್ತಿದೆ. ಆ ರಕ್ಷಣೆ ಮಾಡ್ತಿರೋ ಕಾರಣಕ್ಕೆ ಕೃತಜ್ಞತಾ ಮನೋಭಾವದಿಂದ ನಾವು ಅದನ್ನ ಪೂಜಿಸ್ತೀವಿ ಮತ್ತು ಅದರ ಹತ್ಯೆ ಆಗ್ಬಾರ್ದು ಅಂತ ಹೇಳಿ ತಡಿತೀವಿ ಮತ್ತು ಗೋವಿನ ಸೇವೆಯನ್ನು ಮಾಡ್ತೀವಿ. ನಾವೇನಿದ್ರು ಗೋ ಸೇವಕರಷ್ಟೇ, ಗೋ ರಕ್ಷಕರಲ್ಲ. ಗೋವು ಮಾನವನ ರಕ್ಷಕರು, ಗೋವು ನಮ್ಮನ್ನ ರಕ್ಷಣೆ ಮಾಡ್ತಾ ಇದೆ. ಅದೇ ರೀತಿ ಧರ್ಮಸ್ಥಳವನ್ನ ರಕ್ಷಣೆ ಮಾಡೋಕ್ ನಾವ್ ಯಾರು ಅಲ್ಲ. ಧರ್ಮಸ್ಥಳ ರಕ್ಷಣೆ ಆಗೇ ಆಗುತ್ತೆ. ಆದ್ರೆ ಧರ್ಮಸ್ಥಳಕ್ಕೆ ಧರ್ಮದ ಹೆಸರಿನಲ್ಲಿ ಕಂಟಕ ಬಂದಾಗ ನಾವು ಧರ್ಮದ ಪರ ನಿಂತಿದ್ವಾ?
ಇಷ್ಟೇ, ಏನು ಇಲ್ಲ. ಧರ್ಮದ ಪರ ನಿಲ್ಬೇಕಾಗಿರೋದು, ಧ್ವನಿ ಆಗ್ಬೇಕಾಗಿರೋದು ನಮ್ಮ ಕರ್ತವ್ಯ. ಅದನ್ನ ನಾವು ಮಾಡ್ಬೇಕು. ಆಮೇಲೆ ಅದನ್ನ ಧೈರ್ಯವಾಗಿ ಮಾಡ್ಬೇಕು. ಯಾವಾಗೆಲ್ಲ ಕೆಟ್ಟದ್ದು ವಿಜೃಂಭಿಸುತ್ತೋ, ಯಾವಾಗೆಲ್ಲ ಆ ಈ ದುಷ್ಟಶಕ್ತಿಗಳು ವಿಜೃಂಭಿಸ್ತಾವೋ ಆಗ ನಾವುಗಳು ಸೈಲೆಂಟ್ ಆಗಿರ್ಬಾರ್ದು. ಹಿಂದೂ ಧರ್ಮಕ್ಕೆ ಬಹಳ ಕಂಟಕ ಯಾರು?
ಹಿಂದೂ ಹಿಂದೂಗಳ
ಯಾರು
ಸೈಲೆಂಟ್ ಆಗಿ.
ಸೈಲೆಂಟ್ ಆಗಿರುವಂತ ಯಾರು ಅಂದ್ರೆ ಹೆಗಲ ಮೇಲೆ ಕೇಸರಿ ಹಾಕಿಯೂ ಸೈಲೆಂಟ್ ಆಗಿರ್ತೀವಲ್ಲ ನಾವು.
ಮಾತಾಡೋ ಟೈಮಲ್ಲಿ ಮಾತಾಡ್ದಲೇ ಇರೋದು ನಾವೇ ಹಿಂದೂಗಳು. ಹೇಗಿದೆ?
ಹಿಂದೂ ವಿರೋಧಿಗಳು ನಮಗೆ ತೊಂದರೆ ಇಲ್ಲ. ನಾನು ಹಿಂದೂ ವಿರೋಧಿ ಅನ್ಕೊಳ್ಳೋದ್ರಿಂದ ನಮ್ಗೇನು ತೊಂದರೆ ಇಲ್ಲ. ನಾನು ಹಿಂದೂ ಅನ್ಕೊಂಡು ನಾನು ಸೈಲೆಂಟ್ ಆಗಿರ್ತೀನಲ್ಲ, ದೌರ್ಜನ್ಯವನ್ನ ಸಹಿಸ್ಕೊಂಡಿರ್ತೀನಲ್ಲ, ನನ್ನಿಂದ ಪ್ರಾಬ್ಲಮ್ ಇರೋದು. ಒಂದ ನೀನ್ ಹಿಂದೂ ಅಲ್ಲ ಅನ್ಕೊಂಡು ಹೋಗ್ಬಿಡು. ನೋಡೋಕ್ ಹಿಂದೂಗಳ ಸಂಖ್ಯೆ ಇಷ್ಟಿದೆ, ಆದ್ರೆ ಧ್ವನಿ ಎತ್ತೋರು ಇಷ್ಟೇ. ಮೈಸೂರಿನಲ್ಲಿ ಸಾವಿರಾರು ಜನ ಹಿಂದೂ, ಲಕ್ಷಾಂತರ ಜನ ಹಿಂದೂಗಳಿದ್ದೀವಿ, ಬಂದು ಸೇರುವ ಸಂಖ್ಯೆ ಇಷ್ಟೇ ಅಲ್ವಾ? ಹಾಗಾಗಿ ಸೈಲೆಂಟ್ ಆಗಿರೋರು ದುರ್ಜನರಿಗಿಂತ, ದುರ್ಜನರ ವೈಲೆನ್ಸಿಗಿಂತ ಸಜ್ಜನರ ಸೈಲೆಂಟೇ ನಮಗೆ ದೊಡ್ಡ ಪ್ರಾಬ್ಲಮ್ ಆಗಿದೆ. ಸಜ್ಜನರು ಸೈಲೆಂಟ್ ಆಗಿರ್ಬಾರ್ದು, ದುರ್ಜನರ ಹಾರಾಟ ಮಾಡ್ಲಿ, ಬಟ್ ಸಜ್ಜನರು ಸೈಲೆಂಟ್ ಆಗಿದ್ದೀವಲ್ಲ ನಾವು, ಒಳ್ಳೆಯವ್ರು ನಾವು ಸುಮ್ಮನೆ ಕುಂತೀವಿ ಅಲ್ವಾ? ಹಂಗಾಗಿ ನಾವೆಲ್ಲರೂ ಕೂಡ ಸತ್ಯದ ಪರವಾಗಿ ನಿಲ್ಬೇಕಾಗಿದೆ. ಈ ಹಿಂದೂ ಮಹಾಸಂಗಮ ತುಂಬಾ ಚೆನ್ನಾಗಾಯ್ತು.